ಹಿಡಿದು ಪ್ರತಿ ಒಬ್ಬರು ಮಹಾರಾಷ್ಟ್ರ, ಗೋವಾ, ಕರ್ನಾಟಕ, ಕೇರಳ ಎಲ್ಲ ಜೊತೆಯಲ್ಲೂ ಕೂಡ ಇವತ್ತಿನ ದಿನ ತನಿಖೆಯನ್ನ, ಶೋಧವನ್ನ ನಾವು ಮಾಡಿದೀವಿ, ಮಾಡ್ತಾನೆ ಇದ್ದೀವಿ. ದಿನಕ್ಕೆ ನಾಲ್ಕು ಗಂಟೆಗಳ ಕಾಲ ಹೆಲಿಕಾಪ್ಟರ್ನಲ್ಲಿ ಆ ಶೋಧವನ್ನ ಮಾಡಿ ಯಾವ್ದಾದ್ರೂ ಕುರುಹು ಸಿಕ್ಕುತ್ತಾ ಅಂತ ಹುಡುಕ್ತಾನೆ ಇದ್ದೀವಿ. ಆದ್ರೆ ಒಂದು ನಿಜ, ನಮ್ಮ ನಮ್ಮ ಗಮನಕ್ಕೆ ಇವತ್ತು ಬಂದಿರ್ತಕ್ಕಂಥದ್ದು, ಇವತ್ತಿಗೂ ಕೂಡ ನಾನು ಹೇಳ್ತೀನಿ, ನನಗೆ ದೇವರಲ್ಲಿ ಅಪಾರ ನಂಬಿಕೆ ಇರ್ತಕ್ಕಂಥವಳು. ಆ ಕುಟುಂಬ ಇವತ್ತು ಕೂಡ ನನ್ನ ಮಗ ಬರ್ತಾನೆ, ನನ್ನ ಗಂಡ ಬರ್ತಾನೆ, ನನ್ನ ಅಪ್ಪ ಬರ್ತಾನೆ ಅಂತ ಹೇಳ್ಬಿಟ್ಟು ಕಾಯ್ಕೊಂಡಿದ್ಯಲ್ಲ, ಹಾಗೆ ನನ್ನವರಾಗಿರ್ತಕ್ಕಂಥ ಆ ಏಳು ಜನ, ಆ ಏಳು ಜೀವ ಸುರಕ್ಷಿತವಾಗಿ ಬರುತ್ತೆ ಅನ್ನೋ ನಂಬಿಕೆಯಿಂದ ನಾನು ಕೂಡ ಇದ್ದೀನಿ. ಈ ನಂಬಿಕೆಯಿಂದ ನಾವಿರ್ತಕ್ಕಂಥವ್ರು. ನಿಮ್ಮನ್ನ ನಾವು ನೋಡ್ಲಿಕ್ಕೆ ವ್ಯಕ್ತಿಗತವಾಗಿ ನನಗೆ ಪತ್ರಿಕೆಗಳಲ್ಲಿ ಹೇಳಿಕೆ ನೀಡಿಲ್ದೇ ಇರ್ಬೋದು, ಆದ್ರೆ ನಿರಂತರವಾಗಿ ಈ ರಾಜ್ಯದಲ್ಲಿರ್ತಕ್ಕಂಥ ಡಿ ಸಿ, ಎಸ್ ಪಿ, ನಮ್ಮ ಸಿ ಎಸ್ ಚೀಫ್ ಸೆಕ್ರೆಟರಿಯಿಂದ, ನಮ್ಮ ಮುಖ್ಯಮಂತ್ರಿ ಅವರಿಂದ ಹಿಡಿದು ನಮ್ಮ ಇಲ್ಲೇ ನಿಂತಿದ್ದಾರೆ. ನಾನು ಪ್ರತಿ ಕ್ಷಣವೂ ಅವ್ರನ್ನ ನಾನು ಕೇಳ್ತಿದ್ದೆ, ಸರ್ ತಾವು ಹೋಗಿ ನೋಡಿದ್ದೀರಾ ಅಂತ ಬಿಟ್ಟು ಪ್ರಮೋದ್ ಮಧ್ವರಾಜ್ ಅವ್ರನ್ನ ಕೇಳ್ತಿದ್ದೆ, ಪ್ರತಿ ಒಬ್ಬರನ್ನು ಕೂಡ ನಾನು ತೋನ್ಸೆ ಅವ್ರನ್ನ ಕೇಳ್ತಿದ್ದೆ, ಪ್ರತಿ ಒಬ್ಬರನ್ನು ಕೇಳ್ತಿದ್ದೆ. ಯಾಕೆ ಅಂತಂದ್ರೆ ಎಲ್ಲಿ ಏನಾದ್ರೂ ಕುರುಹು ಸಿಕ್ತಾ, ಯಾವುದೇ ಒಂದು ಒಂದು ಸಣ್ಣ ನಮಗೆ ಆ ಒಂದು ಶಂಕೆಯಲ್ಲಿ ಏನಾದ್ರೂ ಒಂದು ಜೀವ ಎಲ್ಲಿದೆ ಅಂತ ಗೊತ್ತಾದ್ರೆ ಅವ್ರನ್ನ ಹುಡುಕಿ ಕರ್ಕೊಂಡ್ ಬರೋದು ನಮ್ದು ಕೂಡ ಜವಾಬ್ದಾರಿ. ಇದಕ್ಕೆ ಸರ್ಕಾರ ಬದ್ಧವಾಗಿದೆ. ಈ ಒಂದು ಸಂದರ್ಭದಲ್ಲಿ ನಾನು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಅಂತ ಹೀನ ಮಾತನ್ನ ಯಾವತ್ತೂ ಹೇಳಲಾರೆ. ಯಾಕೆಂದ್ರೆ ಎರಡೂ ಸರ್ಕಾರಗಳು ಕೂಡ ಒಟ್ಟಿಗೆ ಜೀವದ ಜೊತೆಯಲ್ಲಿ ನಾವು ವಾಪಸ್ ಕರೆತರುವಂತಹ ಕೆಲಸವನ್ನ ನಾವು ಮಾಡ್ಬೇಕಾಗಿದೆ. ಇವತ್ತಿನ ದಿನ ನೀವು ಕೇಳಿರ್ತಕ್ಕಂಥದ್ದು ಅವ್ರನ್ನ ಕರೆತರುವಲ್ಲಿ ಹೊಸ ಟೆಕ್ನಾಲಜಿಗಳನ್ನ ಬಳಸ್ಕೊಂಡಿದೆ. ಇವತ್ತು ನೇವಿ ಕೆಲಸ ಮಾಡ್ತಿದೆ. ನಾವು ಇನ್ನೊಂದು ಪತ್ರವನ್ನ ಬರ್ದಿದೀವಿ, ಮುಖ್ಯಮಂತ್ರಿಗಳು ಕೂಡ ಇವತ್ತು ಇವತ್ತು ಆ ಪತ್ರವನ್ನ ನಾನು ಮೂರನೇ ತಾರೀಕು ಅವ್ರಿಗೆ ಹಾಕಿದ್ದೇನೆ. ದಯವಿಟ್ಟು ಇವತ್ತು ಮಿಲಿಟರಿ ಮೂಲಕ ನಮ್ಗೆ ಶೋಧವನ್ನ ಮಾಡ್ಕೊಡಿ ಅಂತ ಬಿಟ್ಟು ಕೇಳಿದೀವಿ. ಎಲ್ಲಾ ರೀತಿಯ ಮುಖ್ಯಮಂತ್ರಿ ಅವರಿಂದ ನಾವು ಕರ್ಕೊಂಡು ಹೋಗಿ ಪ್ರಧಾನಿಯವರನ್ನ, ರಾಷ್ಟ್ರಪತಿ ಅವ್ರು ಗೊತ್ತಿದ್ದಿದ್ರೆ ಮೊದ್ಲೇ ನಾವು ಇಲ್ಲೇ ಬಂದಿದ್ರು, ಅವರನ್ನೇ ನಾವು ಕೇಳ್ಬೋದಾಗಿತ್ತು. ಅದರಿಂದಾಗಿ ಯಾವ್ಯಾವ ತರದಲ್ಲಿ ಕೇಂದ್ರ ಸರ್ಕಾರದ ನೆರವನ್ನು ತಗೊಳ್ತೀವಿ, ರಾಜ್ಯ ಸರ್ಕಾರ ನಿರಂತರವಾಗಿ ಕೆಲಸ ಮಾಡ್ತೀವಿ. ಆ ಜೀವವನ್ನ ಕರ್ಕೊಂಡ್ ಬರ್ಲಿಕ್ಕೆ ನಾವೆಲ್ಲರೂ ನಿಮ್ ಜೊತೆ ಇದ್ದೀವಿ, ನಿಮ್ಮ ಭಾವನೆ ಜೊತೆಯಲ್ಲಿ ನಾವು ಕೂಡ ಇದ್ದೀವಿ. ಈ ಸರ್ಕಾರ ಯಾವತ್ತೂ ನಿಮ್ಮನ್ನ ನಿರ್ಲಕ್ಷಿಸಿ ಅಥವಾ ಕೆಲಸ ಮಾಡದೆ ಅಥವಾ ಯಾವುದೇ ರೀತಿಯಲ್ಲಿ ನೀವು ರೈತರದ್ದು ಒಂದು ಸಮಸ್ಯೆ ಅಂತ ನಾವು ಭಾವಿಸಿಲ್ಲ. ನನ್ನ ಪ್ರಕಾರ ರೈತರಿಗಿಂತ ನೂರು ಪಟ್ಟು ಸಂಘರ್ಷದ ಜೀವನ ನಡೆಸುವಂತವರು, ನೀರಿನಲ್ಲಿ ಹೋಗುವಂತವ್ರು, ಭೂಮಿಯನ್ನ ಕಾಣದೆ ಇರ್ತಕ್ಕಂಥವ್ರು.
ಒಂದು ನೆನಪಲ್ಲಿ ಇಟ್ಕೊಳ್ಳಿ, ಈ ಒಂದೇ ಒಂದು ಕಾರಣಕ್ಕಾಗಿ ಹಿಂದಿನ ಸರ್ಕಾರ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ರೈತರಿಗೆ ಐದು ಲಕ್ಷದ ಪರಿಹಾರ ಕೊಟ್ರೆ, ಇವತ್ತು ತಮಗೆಲ್ಲರಿಗೂ ಆರು ಲಕ್ಷದ ಪರಿಹಾರವನ್ನ ಇಲ್ಲೇ ಇದ್ದಾರೆ ತಾವು ಇದನ್ನ ಪ್ರಮೋದ್ ಅವರು ಮಾಡಿಸ್ಕೊಟ್ರು. ಅದರಿಂದಾಗಿ ನಾನು ಹೇಳ್ತೇನೆ, ನೋ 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 ನಾನ್ ಹೇಳ್ತಿರೋದು ಇದು ಅಲ್ಲಲ್ಲ, ಕೇಳಿ, ನಿಮಗೆ ನಾವು ಪರಿಹಾರ ಅಲ್ಲ,
ದಯವಿಟ್ಟು ದಯವಿಟ್ಟು ನಮ್ಮೊಂದಿಗೆ ಸಹಕರಿಸಿ, ಪ್ಲೀಸ್ ಪ್ಲೀಸ್.
ಪರಿಹಾರ ಅಲ್ಲಲ್ಲ, ನಾನು ಹೇಳ್ತಿರೋದು ರೈತರಿಗಿಂತ ಸಂಘರ್ಷ. ಆದ್ರೆ ಸಮುದ್ರದಲ್ಲಿ ಬದುಕುವಂತ, ಸಮುದ್ರದಲ್ಲಿ ಜೀವ ಕಟ್ಟುವಂತಹ ತಮ್ಮ ಸಂಘರ್ಷಗಳು ಕೂಡ ಒಂದು ಸಂಘರ್ಷ ಅಂತ ಹೇಳ್ತಾ, ನಿಮ್ಮೆಲ್ಲರ ಭಾವನೆಗಳಿಗೆ, ನಿಮ್ಮೆಲ್ಲರ ಆಶಯಗಳಿಗೆ ನಾವಿದ್ದೇವೆ, ನಿಮ್ಮ ಆಶಯಗಳಿಗೆ ನಾವಿದ್ದೇವೆ ಅನ್ನುವಂತ ಮಾತನ್ನು ಹೇಳ್ತಾ.